ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ರಾತ್ರಿ ಬಸ್ಸಿಗೆ ವೇಟ್ ಮಾಡ್ತಾ ಇದ್ವಿ. ಹಾಗೆ ಬೆಳಿಗ್ಗೆ ಆಯಿತು. ನಾವು ಬೆಳಿಗ್ಗೆ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಯ ದರ್ಶನ ಕೂಡ ಆಯಿತು. ಇದು ಕಾರ್ತಿಕ ಮಾಸದ ಫಸ್ಟ್ ವಾರ ಹೋಗಿರೋದು. ವಿಡಿಯೋ ಸ್ವಲ್ಪ ಲೇಟ್ ಆಯಿತು ಹಾಕಲಿಕ್ಕೆ. ಹಾಗೆ ನಾವು ಇಲ್ಲಿಂದ ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ, ಬನ್ನಿ ಹಾಗಾದರೆ ಹೋಗಿ ಬರೋಣ. ಹಾಗೆ ಸೌತಡ್ಕ ದೇವ ಅನ್ನೋ ಊರಿಗೆ ಸೌತಡ್ಕ ಅಂತ ಹೇಗೆ ಹೆಸರು ಬಂತು, ಹಾಗೆ ಘಂಟೆ ಗಣಪತಿ ದೇವಸ್ಥಾನ ಘಂಟೆ ಗಣಪತಿ ಅಂತ ಹೇಗೆ ಬಂತು ಅಂತಲೂ ಕೂಡ ಇಲ್ಲಿಯ ವಿಶೇಷತೆ ಎಲ್ಲ ಹೇಳ್ತೀನಿ ಆಯಿತಾ. ಇದು ಧರ್ಮಸ್ಥಳದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿ ಸೌತಡ್ಕ ಅನ್ನುವ ಊರಿದೆ. ಇದು ಕುಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರಲ್ವಾ, ಆ ರೂಟಲ್ಲೇ ಇದೆ ಇದು. ಸೌತಡ್ಕ ಊರಿನ ಊರಿಂದ ಸ್ವಲ್ಪ ಒಳಗಡೆ ಅರ್ಧ ಕಿಲೋಮೀಟರ್ ಒಳಗಡೆ ಹೋಗಬೇಕಾಗತ್ತೆ. ಅಲ್ಲಿ ತುಂಬ ಆಟೋ ವ್ಯವಸ್ಥೆ ಇದೆ, ಯಾವಾಗಲೂ ಆಟೋ ಇರ ಇರುತ್ತೆ, ಆಟೋ ಹತ್ತಿ ಹೋಗ್ಬೋದು. ಹಾಗೆ ನಾವು ಬಂದ್ವಿ, ದೇವಸ್ಥಾನಕ್ಕೆ ಬಂದ್ವಿ. ಈ ದೇವರಿಗೆ ಯಾವುದೇ ರೀತಿಯ ಗುಡಿ ಅಥವಾ ಗೋಪುರ ಯಾವುದೂ ಇಲ್ಲ. ಆ ಕಡೆ ಈ ಕಡೆ ಮರ ಬೆಳ್ಕೊಂಡು ಆ ಮರವೇ ಅದಕ್ಕೆ ಒಂದು ರೀತಿ ಗುಡಿ ಥರ ಆಗಿದೆ. ಇದು ಒಂದು ಬಯಲು ಪ್ರದೇಶದಲ್ಲಿ ಇದೆ, ಯಾವುದೇ ಗುಡಿ ಇಲ್ಲದೇನೆ ಬಯಲು ಪ್ರದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆ ದೇವ್ರದ್ದು ದರ್ಶನವನ್ನು ದರ್ಶನ ಇರುತ್ತೆ. ಯಾವಾಗ ಬೇಕಾದರೂ ದೇವ್ರದ್ದು ದರ್ಶನವನ್ನು ಪಡಿಬಹುದು ಆಯಿತಾ. ಹಾಗೆ ಇಲ್ಲಿ ಗೋವಿದೆ, ತುಂಬ ಗೋವನ್ನು ನಾವು ನೋಡ್ಬೋದು. ಗೋಶಾಲೆ ಇದೆ ಇಲ್ಲಿ. ಗೋಶಾಲೆ ಅಂದರೆ ಇಲ್ಲಿ ಸೌತಡ್ಕ ಅನ್ನೋ ಹೆಸರು ಬರಲು ಈ ಗೋವೇ ಮುಖ್ಯ ಪಾತ್ರ ಅಂತ ಹೇಳ್ಬೋದು. ಹಾಗೆ ದೇವ್ರದ್ದು ದರ್ಶನವನ್ನು ಮಾಡಿ ನೋಡಿ. ಘಂಟೆ ಗಣಪತಿ, ಸೌತಡ್ಕ ಘಂಟೆ ಗಣಪತಿ. ಈ ದೇವರಿಗೆ ತುಂಬ ಅಂದರೆ ಅವಲಕ್ಕಿ ತುಂಬ ಇಷ್ಟ. ಅವಲಕ್ಕಿ ಬೆಲ್ಲ ಇಲ್ಲಿಯ ನೈವೇದ್ಯ ಪ್ರಾಮುಖ್ಯತೆ ಅಂದರೆ ಇದು ನೈವೇದ್ಯಕ್ಕೆ ಅವಲಕ್ಕಿ ಮತ್ತು ಬೆಲ್ಲನೇ ಪ್ರಾಮುಖ್ಯತೆ ಇಲ್ಲಿ, ಓಕೆನಾ. ಹಾಗೆ ನಾವು ದೇವ್ರದ್ದು ದರ್ಶನ ಎಲ್ಲ ಪಡೆದ್ವಿ. ನೋಡಿ ಗಣಪತಿ ಎಷ್ಟು ಚೆನ್ನಾಗಿ ಎತ್ತರದ ಜಾಗದಲ್ಲಿ ಇದೆ, ಯಾವುದೇ ಗುಡಿ ಇಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಲ್ವಾ. ಯಾರು ಬೇಕಾದರೂ ಹೋಗ್ಬೋದು, ಎಷ್ಟೆಲ್ಲ ಜನ ಬರ್ತಾರೆ, ಎಲ್ಲೆಲ್ಲ ಎಲ್ಲೆಲ್ಲಿಂದನೂ ಬರ್ತಾರೆ. ಈ ದೇವ್ರದ್ದು ಸುತ್ತಲೂ ತುಂಬ ಗಂಟೆಯನ್ನು ನಾವು ನೋಡ್ಬೋದು. ಈ ದೇವರಿಗೆ ಗಂಟೆ ತುಂಬ ಇಷ್ಟ. ಹಾಗಾಗಿ ಭಕ್ತಾದಿಗಳು ಏನಾದರೂ ಹರಕೆ ಹೊತ್ಕೊಂಡು ಗಂಟೆಯನ್ನು ಹರಕೆ ಹೊತ್ಕೊಂಡು ತಮ್ಮ ಇಷ್ಟಾರ್ಥ ಈಡೇರುತ್ತೆ. ಹಾಗಾಗಿ ತುಂಬ ಇಷ್ಟೆಲ್ಲ ಗಂಟೆಗಳಿವೆ ನೋಡಿ, ಎಷ್ಟೆಲ್ಲ ಗಂಟೆ, ಎಲ್ಲ ಕಡೆ ಗಂಟೆಯ ಗಂಟೆಗಳು ಇವೆ. ಹಾಗೆ ಇಲ್ಲಿ ಸೌತಡ್ಕ ಹೇಗೆ ಬಂತು, ಇದು ಒಂದು ಹುಲ್ಲು ಕಾವಲಿನ ಪ್ರದೇಶ. ಅಲ್ಲಿ ಗೋಪಾಲಕರು ಗೋ ಗೋವನ್ನು ತಂದು ಮೇಯಿಸ್ತಾ ಇರ್ತಾರೆ. ಆವಾಗ ಅವರಿಗೊಂದು ಈ ಗಣಪತಿ ಮೂರ್ತಿ ಕಣ್ಣಿಗೆ ಕಾಣುತ್ತೆ. ಆ ದೇವರಿಗೆ ತಾವೇ ಬೆಳೆದಂತಹ ಸೌತೆಕಾಯಿಯನ್ನು ನೈವೇದ್ಯಕ್ಕೆ ಇಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ? ಅಂದರೆ ಡೈಲಿ ತಂದು ನೈವೇದ್ಯಕ್ಕೆ ಇಡುವುದು. ಹಾಗಾಗಿ ಇಲ್ಲಿ ಸೌತ ಅಡ್ಕ, ಸೌತೆಕಾಯಿ ಅಡ್ಕ ಅಂದರೆ ಹುಲ್ಲುಗಾವಲು ಪ್ರದೇಶದಲ್ಲಿರುವ ಗಣಪತಿ ಅಂತ. ಹಾಗೆ ಗಂಟೆ ಹೇಗೆ ವಿಶೇಷತೆ ದೇವರಿಗೆ? ಗೋಪಾಲಕರು ಸೌತೆಕಾಯಿಯನ್ನು ತಂದು ನೈವೇದ್ಯಕ್ಕೆ ಇಡುವ ಸಂದರ್ಭದಲ್ಲಿ ಅವ್ರ ಬೆನ್ನಿಗೆ ಗೋವು ಬಂದು ಗಂಟೆ ನಾದ ಮಾಡ್ತಿತ್ತಂತೆ. ಅಂದರೆ ಆ ಸೌಂಡು ಗಣಪತಿಗೆ ಕೇಳಿಸ್ತಿತ್ತಂತೆ. ಒಂದು ಕಡೆ ಸೌತೆಕಾಯಿ ನೈವೇದ್ಯ ಒಂದು ಕಡೆ, ಇನ್ನೊಂದು ಕಡೆ ಗೋವಿನ ನಾದ, ಗಂಟೆಯ ನಾದ. ಅದು ತುಂಬ ದೇವರಿಗೆ ಇಷ್ಟ ಆಯ್ತಂತೆ ಗಂಟೆಯ ನಾದ. ಹಾಗಾಗಿ ಸೌತೆಕಾಯಿನೂ ತುಂಬ ಇಷ್ಟ, ಗಂಟೆನೂ ಕೂಡ ತುಂಬ ಇಷ್ಟ ಆಯ್ತಂತೆ. ಹಾಗಾಗಿ ಆ ಘಂಟೆ ಗಣಪತಿ ಅಂತಲೂ ಹೇಳ್ತಾರೆ. ಇಲ್ಲಿಯ ದೇವರಿಗೆ ಸೌತೆಕಾಯಿ ತುಂಬ ವಿಶೇಷತೆ ಮತ್ತು ಗಂಟೆ ಇವೆರಡು ಇವೆರಡನ್ನು ದೇವರಿಗೆ ಹರಕೆ ಹೊತ್ಕೊಂಡು ಭಕ್ತಾದಿಗಳು ಹೋಗ್ತಾರೆ. ಅವರಲ್ಲಿ ಮನಸ್ಸಲ್ಲಿ ಏನು ಆಸೆ ಇದೆ ಎಲ್ಲವೂ ಈಡೇರತ್ತೆ. ನೋಡಿ ಎಷ್ಟೆಲ್ಲ ಗಂಟೆಗಳಿವೆ, ಇವೆಲ್ಲ ಭಕ್ತಾದಿಗಳು ತಂದು ಕಟ್ಟಿರೋದು. ಸೌತಡ್ಕ ಅನ್ನೋದು ಹೀಗೆ, ಸೌತ ಅಂದರೆ ಸೌತೆಕಾಯಿ, ಅಡ್ಕ ಅಂದರೆ ಹುಲ್ಲುಗಾವಲು ಪ್ರದೇಶ, ಸೌತೆಕಾಯಿ. ಗಂಟೆ ಗಣಪತಿ ಅಂದರೆ ಆಕಳು ಬಂದು ಗಂಟೆಯನ್ನು ಜಣ ಜಣ ಅನ್ನೋ ಶಬ್ದ ಕೇಳ್ತಿತ್ತಲ್ವಾ ನೈವೇದ್ಯ ಕೊಡುವ ಸಂದರ್ಭದಲ್ಲಿ, ಅದು ಇಷ್ಟ ಆಗಿ ಘಂಟೆ ಗಣಪತಿ ಅಂತ ಹೆಸರು ಬಂದಿದೆ. ಹೀಗಿದೆ. ಹಾಗೆ ಇಲ್ಲಿ ಯಾವಾಗಲೂ ಜನ ಇಪ್ಪತ್ನಾಲ್ಕು ಗಂಟೆನೂ ದೇವ್ರದ್ದು ದರ್ಶನ ಇರುತ್ತೆ. ಹಾಗೆ ಯಾವುದೇ ರೀತಿಯ ಅಂದರೆ ಇಲ್ಲಿ ಏನು ಗೊತ್ತಾ, ಗುಡಿ ಕಟ್ಟಲಿಕ್ಕೆ ತುಂಬ ಪ್ರಯತ್ನ ಮಾಡಿದ್ರಂತೆ. ಆದರೆ ಇಲ್ಲಿ ದೇವರು ಬಂದು, ಇದೇ ದೇವರು ಕನಸಲ್ಲಿ ಬಂದು ಯಾವುದೇ ಗುಡಿ ಬೇಡ, ನಾನು ಜನರಿಗೆ ಬಯಲಿನಲ್ಲೇ ನಾನು ದರ್ಶನ ಕೊಡ್ತೀನಿ ಅಂತ ಹೇಳ್ತಂತೆ. ನಂತರ ಗುಡಿ ಕಟ್ಟೋದಿದ್ರೆ ಕಾಶಿಯ ಗೋಪುರ ಕಾಣಬೇಕು, ಹಾಗೆ ಒಂದೇ ದಿನದಲ್ಲಿ ಗುಡಿಯನ್ನು ಕಟ್ಟಬೇಕು, ಹಾಗಿದ್ರೆ ಗುಡಿಯನ್ನು ಕಟ್ಟಿ ಅಂತ ಆಜ್ಞೆ ಮಾಡ್ತಂತೆ. ಅದು ಅಸಾಧ್ಯ ಅಂತ ಗುಡಿ ಕಟ್ಟಲಿಕ್ಕೆ ಯಾರೂ ಪ್ರಯತ್ನ ಮಾಡಿಲ್ಲ. ಇಷ್ಟೇ ಇಲ್ಲಿಯ ವಿಶೇಷತೆ. ಅಂದರೆ ಎಲ್ಲಿಂದ ಬರ್ತಾರೆ ಗೊತ್ತಾ? ಎಲ್ಲ ಕಡೆಯಿಂದನೂ ಬಂದು ಭಕ್ತಾದಿಗಳು ಬಂದು ತಮಗೆ ಏನು ಆಸೆ ಇದೆ ಈಡೇರಬೇಕು, ತಮ್ಮ ಕಷ್ಟ ಏನಿದೆ, ಏ ನಮ್ಮ ನೋವೇನಿದೆ ಎಲ್ಲವೂ ದೇವ್ರ ಹತ್ರ ಬೇಡ್ಕೊಂಡು ಗಂಟೆಯನ್ನು ಕಟ್ತೀನಿ ಅಂತ ಹರಕೆ ಹೊತ್ಕೊಂಡು ಹೋಗ್ತಾರೆ. ಅದು ನೆರವೇರತ್ತೆ. ನೋಡಿ, ನಾವು ಕೂಡ ದರ್ಶನ ಪಡೆದ್ವಿ, ನಮಗಂತೂ ತುಂಬ ಖುಷಿ ಆಯಿತು. ಇಲ್ಲಿಯ ಅವಲಕ್ಕಿ ಏನು ಗೊತ್ತಾ, ಅವಲಕ್ಕಿ ಬೆಲ್ಲ ಹಾಕಿ ಕಲಸಿರೋದು ಎಲ್ಲೂ ಸಿಗಲ್ಲ. ಈ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅವಲಕ್ಕಿ. ಈ ದೇವರಿಗೆ ಅವಲಕ್ಕಿ ನೈವೇದ್ಯ ತುಂಬಾ ಇರುತ್ತೆ. ತುಂಬ ರಾಶಿ ರಾಶಿ ಅವಲಕ್ಕಿನ ನಾವು ನೋಡ್ಬೋದು. ಇದು ಪ್ರಸಾದ ರೂಪದಲ್ಲೇ ಕೊಡ್ತಾರೆ. ತುಂಬ ಮಂದಿ ಎಷ್ಟೆಷ್ಟೋ ಮಂದಿ ಒಯ್ತಾರೆ ಗೊತ್ತಾ, ತುಂಬಾ ಚೆನ್ನಾಗಿರತ್ತೆ. ಈ ರೀತಿ ಅವಲಕ್ಕಿ ಎಲ್ಲೂ ನಾವು ಟೇಸ್ಟ್ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ತುಂಬ ಚೆನ್ನಾಗಿದೆ. ನಾವಂತೂ ದೇವ್ರದ್ದು ದರ್ಶನ ಪಡೆದ್ವಿ, ನೀವು ಕೂಡ ದೇವ್ರದ್ದು ದರ್ಶನ ಮಾಡ್ಕೊಳ್ಳಿ ಒಂದ್ಸಲ. ನಿಮ್ಮಲ್ಲೇನಾದರೂ ಆಸೆಗಳಿದ್ದರೆ ಬೇಡ್ಕೊಳ್ಳಿ, ಓಕೆನಾ? ಹಾಗೆ ಇದು ನೀವು ಕೂಡ ಒಮ್ಮೆ ಹೋಗಿ, ತುಂಬ ದೂರ ಏನಿಲ್ಲ, ಹತ್ರನೇ ಇದೆ. ಹಾಗೆ ಇಲ್ಲಿ ಊಟದ ವ್ಯವಸ್ಥೆ, ಅನ್ನದಾನ ನಡೆಯುತ್ತೆ. ಎಷ್ಟು ಹೊತ್ತಿಗೆ ಹೋದರೂ ಕೂಡ ಮೂರು ಗಂಟೆ ಒಳಗಡೆ ಊಟ ಇರುತ್ತೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.